ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ಕೊಡ್ತಾವನೆ ಅಂದರೆ N W K S R T C ವಾಯು ಕರ್ನಾಟಕ ರಸ್ತೆ ಸಾರಿಗೆ ಅಲ್ಲಿ ಉಚಿತವಾಗಿ, ಅಂದರೆ ಲಘು ಮತ್ತು ಭಾರವಾದ ವಾಹನಕ್ಕೆ ತ ಉಚಿತವಾಗಿ ತರಬೇತಿ ಕೊಡ್ತಾ ಇದ್ದಾರೆ. ತರಬೇತಿ ಪಡೆಯಲು ಏನೇನು ಅರ್ಜಿ ಸಲ್ಲಿಸ್ಬೋದು ಅಂತ ನಿಮಗೆ ತಿಳಿ ಕ್ಲಿಯರೆನ್ಸ್ ಕೊಡ್ತೀನಿ ಮತ್ತು ಎಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದನ್ನ ಸಂಪೂರ್ಣವಾಗಿ, ನೀವೇನಾರ ಅರ್ಜಿ ಸಲ್ಲಿಸಬೇಕು ಅಂದರೆ ಏನೇನು ದಾಖಲಾತಿಗಳು ಇರಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಭ್ಯರ್ಥಿ ಕರ್ನಾಟಕದ ಕಾಯಂ ವಾ ವಾಸದಲ್ಲಿ ಇರಬೇಕು, ಅಂದರೆ ಕರ್ನಾಟಕದಲ್ಲಿ ವಾಸವಾಗಿರಬೇಕು ಮತ್ತು ಅಭ್ಯರ್ಥಿ ಪರಿಶಿಷ್ಟ ಜಾತಿ ಮತ್ತು ಪ ಪರಿಶಿಷ್ಟ ಪಂಗಡಗಳ ವರ್ಗಕ್ಕೆ ಸೇರಿರಬೇಕು ಮತ್ತು ನಿರುದ್ಯೋಗಿ ಯುವಕರು ಮತ್ತು ಯುವತಿಯರಿಗೆ ಮಾತ್ರ ಮೊದಲ ಸ್ಥಾನ ಕೊಡ್ತಾಯಿದ್ದಾರೆ. ಮತ್ತು ಅಭ್ಯರ್ಥಿಗಳಿಗೆ ಏನು ಎಲ್ಲಿ ಕಾಂಟ್ಯಾಕ್ಟ್ ಮಾಡೋದು ಅನ್ನೋದನ್ನ ಈ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತೀನಿ. ಆ ಸ್ಕ್ರೀನ್ ಮೇಲೆ ನೋಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಹಾವೇರಿ ಜಿಲ್ಲೆಯಲ್ಲಿ ನಿಮಗೆ ಟ್ರೈನಿಂಗ್ ಕೊಡೋದು. ಅಭ್ಯರ್ಥಿಗಳು ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಾಗಿ ನಿಮ್ಮ ಆಧಾರ್ ಕಾರ್ಡು ಪ್ರಗತಿಲಿರಬೇಕು ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನೂ ಇರಬೇಕು ಮತ್ತು ಅಭ್ಯರ್ಥಿಗಳು ಫೋಟೋಗಳು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಪ್ರಗತಿಲಿರಬೇಕು ಮತ್ತು ರೇಷನ್ ಕಾರ್ಡು ಪ್ರಗತಿಲಿರಬೇಕು ಮತ್ತು ಮೊಬೈಲ್ ನಂಬರು ನಿಮ್ಮದು ಕಾಯಮಾಗಿರಬೇಕು. ನಾನು ಡೀಟೇಲಾಗಿ ಹಾವೇರಿ ಜಿಲ್ಲೆಯಲ್ಲಿ ಇದು ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಒಂದು ತಿಂಗಳು ಟ್ರೈನಿಂಗ್ ಕೊಡ್ತಾರೆ. ಅವ್ರನ್ನ ನೀವು ಯಾವ ಥರ ಕಾಂಟ್ಯಾಕ್ಟ್ ಮಾಡೋದು ಅನ್ನೋದನ್ನ ಈ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ಥರ ನೀವು ತಿಳ್ಕೊಬೋದು. ಅವರು ಫೋ ಇದು ಮಾಡಿ ಹೆಂಗೆ ಸಲ್ಲಿಸೋದು ಅರ್ಜಿನ ಅಂತ ನೀವು ತಿಳ್ಕೊಂಡ್ರೆ ನಿಮಗೆ ಒಂದು ತಿಂಗಳು ನೀವು ಏನು ಉಚಿತವಾಗಿ ಲಘು ಮತ್ತು ಭಾರವಾದ ವಾಹನ ಚಾಲನೆಗೆ ನೀವು ಊಟ ಮತ್ತು ವಸತಿ ಎಲ್ಲ ಅಲ್ಲೇ ಇರ್ತದೆ. ಹಾಗಾಗಿ ಆ ನಾನು ಏನು ಫಸ್ಟು ನಿಮಗೆ ಕಾಂಟ್ಯಾಕ್ಟ್ ನಮ್ಮ ಇದು ಸ್ಕ್ರೀನ್ ಮೇಲೆ ನಾನು ತೋರಿಸಿರುವಂಗೆ ನೀವು ಅದನ್ನು ಸಂಪರ್ಕಿಸಿ ಅವ್ರನ್ನ ನೀವು ಕೇಳಿದರೆ ಸಂಪೂರ್ಣವಾಗಿ ತಿಳಿಬೋದು. ಮತ್ತು ತರಬೇತಿ ಕೇಂದ್ರದಲ್ಲೂ ಸುಧಾ ನಾನು ಅದನ್ನು ನಂಬರ್ ಹಾಕಿರ್ತೀನಿ, ಅವರ ಏನು ಡೀಟೇಲ್ ಕೊಟ್ಟಿದ್ದಾರೋ ಅದನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ದಯಮಾಡಿ ನೋಡಿ ಅದನ್ನು ನೀವು ತಿಳ್ಕೊಂಡು ನೀವು ಹೋಗ್ದಿದ್ದವರು ಹೋಗ್ಬೋದು. ಇಷ್ಟು ದಿನ ಏನೋ ಸ್ವಲ್ಪ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ನಾನು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಮಾಡೋಕ್ಕಾಗಿರಲಿಲ್ಲ. ಸುಮಾರು ಜನ ಕೇಳ್ತಾಯಿದ್ರು, ಸರ್ ಯಾಕೆ ವೀಡಿಯೋ ಸ್ಟಾಪ್ ಮಾಡಿದಿರಿ ಅಂತ. ಇದೇ ರೀಸನ್ಗೋಸ್ಕರ ಒಂದು ಸ್ವಲ್ಪ ಹೆಲ್ತು ಇಶ್ಯೂ ಆಗಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಮುಂದೆ ಇನ್ನೂ ಏನೋ ಕಂಟಿನ್ಯೂ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಡೀಟೇಲಾಗಿ ನಿಮಗೆ ಇದರಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡಿ ನೀವು ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾಯಿದ್ದೀನಿ. ಧನ್ಯವಾದ. ನಮ್ಮ ಚಾನಲ್ನ ನೋಡಿದ ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದ.